ಇಲ್ಲಿ ಸಂಗೀತ ಅವರ ತಂದೆಯವರು ಕಿಚನಲ್ಲಿ ಬಂದು ಕೂತಿದ್ದಾರೆ. ಅವರ ಅಣ್ಣ ಮತ್ತು ಬಾಬಾ ಅವರು ಅಲ್ಲಿ ಹಾಲಲ್ಲಿ ವರ್ತೂರ್ ಸಂತೋಷ್ ಅವರು ಮತ್ತು ತುಕಾಲಿ ಸಂತೋಷ್ ಅವ್ರ ಜೊತೆ ಕೂತಿದ್ದಾರೆ. ಇಲ್ಲಿ ವಿನಯ್, ಕಾರ್ತಿಕ್ ಮತ್ತು ತನಿಷಾ ಮತ್ತು ಡ್ರೋನ್ ಪ್ರತಾಪ್ ಜೊತೆ ಕಿಚನಲ್ಲಿ ಮಾತಾಡ್ಕೊಂಡು ಕೂತಿದ್ದಾರೆ. ಎಲ್ರಿಗೂ ಸಮಾಚಾರನ ವಿಚಾರಿಸ್ತಾ ಇದ್ದಾರೆ. ಇಲ್ಲಿ ತನಿಷಾ ಕೇಳ್ತಾರೆ, ನಮ್ಮ ಆರಾಮಿದೆಯಾ ತನಿಷಾ ಅಂದಾಗ, ಹಾಂ ಅಂಕಲ್ ಆರಾಮಿದ್ದೀನಿ ನೋಡಿ, ನೀವು ಆರಾಮಿದ್ದೀರಾ? ಹ್ಞೂ, ಹೆಂಗೆ ನಡೀತಾಯಿದೆ ಕೆಲಸ? ಎಲ್ಲ ಚೆನ್ನಾಗಿ ನಡೀತಿದೆ. ಏರ್ಫೋರ್ಸಲ್ಲಿ ಕೆಲಸ ಮಾಡ್ತಾರಂತ ಅವ್ರ ತಂದೆಯವರು. ಅವ್ರದ್ದು ಇಲ್ಲಿ ತನಿಷಾ ಅವ್ರದ್ದೆಲ್ಲ ಮುಗಿದೆ. ಚೆನ್ನಾಗಿ ಆಡ್ತಾ ಇದೆಯಮ್ಮ ನೀನು, ತುಂಬ ಸ್ಟ್ರಾಂಗ್ ಇದೆಯಾ, ಚೆನ್ನಾಗಿ ಟಾಸ್ಕಲ್ಲೆಲ್ಲ ಸಾರಿ ಧೈರ್ಯವಾಗಿ ಮಾತಾಡ್ತೀಯಾ, ನೀನು ಸಖತ್ತಾಗಿ ಮಾತಾಡ್ತೀಯ ಬಿಡು ಅಂತ ಇಲ್ಲಿ ಅವರು ಮಾತಾಡ್ತಾರೆ. ಹಾಗೆ ಸ್ಮೈಲ್ ಮಾಡಿಕೊಂಡು ಹಂಗೆ ಮುಗುಳ್ನಾಗೆ ಹಾಕ್ಕೊಂಡು ಮಾತಾಡ್ತಾ ಇರ್ತಾರೆ. ಆಮೇಲೆ ವಿನಯ್ ಕೇಳ್ತಾರೆ, ವಿನಯ್ ಹೆಂಗೆ ನಡೀತಾ ಇದೆ ಟಾಸ್ಕ್ ಎಲ್ಲ, ಹೆಂಗೆ ಅಗ್ರೆಸಿವ್ ಆಗಿ ಆಡ್ತಾ ಇದ್ದೀರಾ? ಹಾಂ ಅಂಕಲ್, ನಾವು ಟಾಸ್ಕ್ ಬಂದರೆ ಹೆಂಗೆ ಆಡ್ತೀವಿ ಸರ್ ಅಂತ ಅಂತ ಇದ್ದಾರೆ. ಆಮೇಲೆ ವಿನಯ್ ಅವ್ರಿಗೂ ಕೇಳ್ತಾರೆ, ನೀವು ಜಗಳ ಆಡ್ತೀರಾ, ಹಾವು ಮುಂಗುಸಿ ಥರ ಬೀಳುತ್ತೆ ನಿಮ್ಮ ಜಗಳ, ಮತ್ತೆ ಅಲ್ಲಿಗೆ ಬಿಟ್ಟು ಬಿಡ್ತೀರಾ, ಮತ್ತೆ ಒಂದಾಗ್ತೀರಾ, ಅದು ಖುಷಿಯಾಗುತ್ತೆ. ಅದನ್ನು ಹಂಗೆ ಕ್ಯಾರಿ ಮಾಡಿಕೊಂಡು ಇದು ಆಗಬಾರ್ದಲ್ಲ, ತುಂಬ ದ್ವೇಷಗಳೆಲ್ಲ ಮುಟ್ಕೋಬಾರ್ದಲ್ಲ. ನೀನು ವಿನಯ್ ಅಬ್ಸರ್ವ್ ಮಾಡಿದ್ದೀನಿ, ಬರೀ ಟಾಸ್ಕಲ್ಲಿ ಮಾತ್ರ ಅಗ್ರೆಸಿವ್ ಆಗಿರ್ತಾರೆ, ಆಮೇಲೆ ಮತ್ತೆ ಮಾತಾಡಿಸ್ತೀರ ನೀವೇ ಬಂದು, ಅದೊಂದು ಒಳ್ಳೆಯ ಗುಣ, ನೀವು ಹಂಗೆ ಚೆನ್ನಾಗಿರಪ್ಪ, ಜಗಳ ಗಿಗಳ ಆಡೋಕ್ಕೆ ಹೋಗ್ಬಿಡ್ರಿ ಅಷ್ಟೇ ಅಂತ ಹೇಳ್ತಾರೆ. ಇಲ್ಲ, ಅದು ಟಾಸ್ಕಲ್ಲಿ ಇಷ್ಟೇ ಆಗುತ್ತೆ ಸರ್, ಅದು ಆಮೇಲೆ ಮತ್ತೆ ನಾವು ಒಳ್ಳೆ ಬಾಂಡಿಂಗ್ ಇದೆ, ನಾವು ಮೊದಲು ಸೀರಿಯಲೆಲ್ಲ ಮಾಡಿದ್ದೀವಲ್ಲ, ಒಳ್ಳೆ ಬಾಂಡಿಂಗ್ ಇದೆ ಅಂತ ಮಾತಾಡ್ತಾರೆ. ಆಮೇಲೆ ಪ್ರತಾಪ್ಗೆ ಕೇಳ್ತಾರೆ, ಪ್ರತಾಪ್ ಏನು ಹೆಂಗೆ ನಡೀತಾ ಇದೆ, ಎಲ್ಲ ಆರಾಮಾಗಿದ್ದೀರಾ? ಹಾಂ ಆರಾಮಾಗಿದ್ದೀನಿ. ನೀವು ಅವ್ರ ಸಂಗೀತವ್ರ ಜೊತೆನೇ ಇರ್ತೀರಾ ಕಂಟಿನ್ಯೂ ಅಂತ? ಹಾಂ, ನಾವು ಒಳ್ಳೆ ಬಾಂಡಿಂಗ್ ಇದೆ ಸರ್ ಅಂತ ಅವರು ಮಾತಾಡ್ತಾರೆ. ಅದಾದ ಮೇಲೆ ಕಾರ್ತಿಕ್ ವಿಷಯ ಎತ್ತಾರೆ. ಕಾರ್ತಿಕ್ ಹೆಂಗಿದ್ದೀರ? ನಾವು ಸರ್ ಆರಾಮಿದ್ದೀರ ಅಂದಿದ ತಕ್ಷಣ ಎಲ್ಲರೂ ನಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇವರು ನಗ್ತಾರೆ, ಕಾರ್ತಿಕ್ನ ಮಾತಾಡ್ಸಿದ ತಕ್ಷಣ ನಗ್ತಾರೆ ಅವರ ತ ಸಂಗೀತ ಅವ್ರ ತಂದೆಯವರು. ಯಾಕೆ ಅಂತ ಗೊತ್ತಾಗಿಲ್ಲ, ಅದೇ ಇವ್ರದ್ದು ಸ್ವಲ್ಪ ಲವ್ ಟ್ರ್ಯಾಕ್ ಇದೆಯಲ್ಲ, ಅದನ್ನು ಅದನ್ನು ತಾಳಕ್ಕಾಗದೆ ಇವ್ರು ನಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಎಲ್ಲರೂ. ಆಮೇಲೆ ಆರಾಮಿದ್ರಣ ಅಲ್ಲಿಗೆ ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ ಮಾತು.